Welcome to Rohini Workshop. ಇವತ್ತು ನಾವು ಒಂದು ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ. ಅದರ ಬಗ್ಗೆ ಸ್ವಲ್ಪ ಸ್ವಲ್ಪ ವೀಡಿಯೋಗಳನ್ನ ಮಾಡ್ತೀನಿ. ನೀವು ಕೂಡ ಎಂಜಾಯ್ ಮಾಡಿ, ನನ್ನ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಿದ್ದೀನಿ. ನೋಡಿ, ನಾನು ಯಾವ ರೀತಿ ಕಾಣಿಸ್ತಾ ಇದ್ದೀನಿ, ಸೊ ಕ್ಯೂಟಾಗಿ ಕಾಣಿಸ್ತಾ ಇದ್ದೀನಲ್ಲ. ಸೊ ಎಲ್ಲರೂ ಸಪೋರ್ಟ್ ಮಾಡಿ ನನ್ನ ವೀಡಿಯೋಗೆ, ನನ್ನ ಚಾನಲ್ಗೆ ಅಂತ ಹೇಳ್ತಾ ಇದ್ದೀನಿ. ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ವಾಚ್ ಮಾಡಿ, ಎಲ್ಲರೂ ಶೇರ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಎಲ್ಲಿಗೆ ಬಂದಿತ್ತೆ ಹೇಳವ? ಎಲ್ಲಿಗೆ ಬಂದಿತ್ತೆ? ಯಾರ ಮನೆಗೆ ಬಂದಿತ್ತೆ? ಯಾರ ಮನೆಗೆ ಬಂದಿತ್ವಾ ಹೇಳು. ಅಮ್ಮ ಹೇಳು, ಹೇಳು ಅಮ್ಮ ಅಂತ ಹೇಳು, ಹೇಳಮ್ಮ ಅಂತ ಹೇಳು ಮಗನೇ. ಇಲ್ಲಿ ನೋಡಿಲ್ಲಿ ಚೋಟಿ, ಅಮ್ಮ ಅನ್ನು, ಅಮ್ಮ ಅನ್ನವ, ಅಮ್ಮ ಅನ್ನುವ. Welcome my home ಬಂಗಾರಿ. ಮುತ್ತು ಕೊಡೆ. ಬಾಯ್ ಬಾಯ್, ನಾನು ಹೋಗ್ತಾ ಇದ್ದೀನಿ ಪಿ, ಬಾಯ್. ಅಮ್ಮ ಗಾಡಿ ಕೀ ಕೊಡಮ್ಮ, ನಾನು ಹೋಗ್ತೀನಿ. ಬಾಯ್ ಚೋಟಿ, ಚೋಟಿ ಬಾಯ್ ಬಾಯ್. ನಾನು ಪಿ ಹೋಗ್ತೀನಿ ಬಿಡು, ನಾನು ಪಿ ಹೋಯ್ತೀನಿ ಬಿಡು, ನಾನು ಹೋಗ್ತೀನಿ, ನೀನು ಬೇಡ. ನಾನು ಹೋಯ್ತೀನಿ, ನೀನು ಬೇಡ. ನಾನು ಹೋಗ್ತೀನಿ, ಬಾಯ್ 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 ಚೋಟಿ, ಬಾಯ್ ಚೋಟಿ ಬಾಯ್. ಎಲ್ಲಿಗೆ ಬಂದಿದೆ? ಯಾರ ಮನೆಗೆ ಬಂದಿದೆ ನನ್ನ ಮಗ? ಯಾರ ಮನೆಗೆ ಬಂದಿದೆ ಕಂದಮ್ಮ? ನೋಡಿ ಹೆಂಗೆ ರೆಡಿ ಮಾಡ್ತಾ ಇದ್ದಾರೆ ಅಕ್ಕ ತಮ್ಮನನ್ನು. ನೋಡಿ ನೋಡಿ, ಅಕ್ಕ ಎರಡನೇ ತಾಯಿ ಆಗ್ತಾಳೆ ಅನ್ನೋ ಮಾತು ನಿಜ.
ಅಲ್ಲಿ ಹಾಕ್ಬೇಡ, ಅಲ್ಲಿ ಹಾಕ್ಬೇಡ, ಚಿಕ್ಕ ಹುಡುಗ ಅದೇನು.
ಏನ್ ಮಾಡ್ತಿದ್ದಾಳವ ಅಕ್ಕ? ಏನ್ ಮಾಡ್ತಿದ್ದಾಳೆ ಅಕ್ಕ? ಏನ್ ಮಾಡ್ತಿದ್ದಾಳೆ? ಹಂಗೆಲ್ಲ ಮಾಡ್ತಿದ್ದಾಳ? ಆಮೇಲೆ ಏನ್ ಮಾಡಿಳು? ಏನ್ ಮಾಡಿಳು? ಏನ್ ಮಾಡಿಳು? ಅದನ್ನ ಹಾಕಣ್ಲ. ರೆಡಿ ಆಗಿದ್ದೀವಿ, ಇವಾಗ ಹೊರಡ್ಬೇಕಷ್ಟೇ. ನೋಡಿ ನನ್ನ ತಂಗಿ ಅವರು ಇದ್ದಾರೆ. ತಂಗಿ ಅವರೇ ಹಾಯ್.
ಹಾಯ್.
ಎಲ್ಲಿಗೆ ಹೋಗ್ತಾ ಇದೀವಿ ನಾವು ಇವಾಗ?
ಶ್ರೀಮಂತ.
ಸೊ ಹೋಗೋಣವಾ?
Let's go.
ಬನ್ನಿ ಶ್ರೀಮಂತಕ್ಕೆ.
ಡೋರ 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 ಹೇಳ್ತೀವಲ್ಲ.
ಎಲ್ಲಿಗೆ ಹೋಯ್ತಿದೀವಿ ನಾವು ಇವಾಗ ಕದ?
ಶ್ರೀಮಂತಕ್ಕೆ.
ಎಲ್ಲಿಗೆ ಹೋಯ್ತಿದೀವಿ ಚಿಟು? ಎಲ್ಲಿಗೆ ಹೋಯ್ತಿದೀವ?
ಶ್ರೀಮಂತ.
ಬಂದರೋ ಬಂದರೋ ಮಾವ ಬಂದರೋ. ಯಾವ ಥರ ರೆಡಿ ಆಗಿದ್ದೀವಿ ನೋಡಿ ಫ್ರೆಂಡ್ಸ್. ಅಲ್ಲಿ ಫುಲ್ ಈ ಥರ ರೆಡಿ ಆಗಿದ್ದೀವಿ. ಹಾಯ್ ಮಾಡಿ ಎಲ್ಲರೂ.
ಬಾಯ್.
ನಮ್ಮಮ್ಮ ಚೆನ್ನಾಗಿ ಹಾಯ್ ಮಾಡುತ್ತೆ.
ಮಾಡಿ ಮಾಡಿ.
ಮಾಡಿ ಮಾಡಿ, ಟಾಟಾ ಬಿಡು. Bye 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 bye. Friends, ಹೊರಟಿದೀವಿ ನೋಡಿ. ಅಕ್ಕವ್ರು ಬರಲ್ಲ, ಬೇಡ, ನಾವು ಹೋಗೋಣ ಅಷ್ಟೇ. ಬೇಕಾ ಅಕ್ಕವ್ರು? ಕರಿ ಅಕ್ಕ, ಬಾಣ.
ಹೋಗಮ್ಮ ಹತ್ರ. ಫೋನ್ ತತ್ತಿದ್ಯಾ?
ಚೆನ್ನಾಯ್ತಾ? ಏನೋ ಅದು ಚೆನ್ನಾಯ್ತಾ?
ಎತ್ಕೇಳಲ್ಲ, ಒಂದ್ ಕೈಲಿ ಎತ್ಕ. ನೀ ಇದೆ.
ಇದೆಯವ್ವ?
ನನ್ನ ಹತ್ರ ಇದೆ.
ಎಲ್ಲರೂ ಹೊರಟಿದ್ದೇವೆ ನೋಡಿ ನೋಡಿ.
ಅಕ್ಕ. ಪ್ರಿಯಾ ಅಕ್ಕ. ಅಜ್ಜಿ, ಅಜ್ಜಿ ಅವ್ರು ಮಾಡು. ಅಜ್ಜಿ ಅವ್ರು ಮಾಡು, ಅಜ್ಜಿ ಅವ್ರು. ಅಜ್ಜಿ. ರೇಷ್ಮಾ ಅಜ್ಜಿ.
ಇನ್ನು ಶ್ರೀಮಂತಕ್ಕೆ ಹೋಗಿದ್ವು ನಾವು. ನಮ್ಮ ಮಾವನ, ನಮ್ಮ ಅಮ್ಮನ ತಮ್ಮನ ಸೊಸೆದು ಶ್ರೀಮಂತ. ಹೇಳಬೇಕಂತಂದರೆ ಶ್ರೀಮಂತಕ್ಕೆ ಹೋದಾಗ ಪ್ರತಿಯೊಬ್ಬರು ಶಾಸ್ತ್ರಗಳನ್ನ ಮಾಡ್ತಾರೆ. ಅಂದರೆ ಹಣೆಗೆ ಕುಂಕುಮ ಇಟ್ಟು, ಆ ಕಡೆ ಈ ಕಡೆ ಕೆನ್ನೆಗೆ ಅರಿಶಿನ ಇಟ್ಟು, ತಲೆಗೆ ಹೂ ಮಡಿಸಿ, ಹಾಗೆ ಸ್ವೀಟ್ನ ತಿನ್ನಿಸಿ, ಬಳೆಗೆ ಕೈನ ಬಳೆಗಳನ್ನ ಕೈಗೆ ಹಾಕಿ ಸ್ವೀಟ್ ತಿನ್ನಿಸಿ ಬರೋ ಅಂಥದ್ದು ಶಾಸ್ತ್ರ ಆಗಿರುತ್ತೆ. ನಾವು ಶಾಸ್ತ್ರ ಪ್ರತಿಯೊಬ್ಬರು ಮಾಡ್ತಾಯಿದ್ದೀವಿ. ಸೊ ಸ್ವಲ್ಪ ಝೂಮ್ ಹಾಕೋಕ್ಕಾಗ್ತಾಯಿಲ್ಲ, ದೂರ ಸ್ಟೇಜಿಂದ ದೂರ ಇರೋದ್ರಿಂದ ಸ್ವಲ್ಪ ಝೂಮ್ ಹಾಕ್ತಲೇ ಮಾಡ್ತಾಯಿದ್ದೀನಿ. ನಿಮಗೂ ಖುಷಿಯಾಗುತ್ತೆ ಅಂದ್ಕೊಳ್ತೀನಿ. ನಿಮ್ಮ ಫ್ಯಾಮಿಲಿಲಿ ಕೂಡ ಇದೇ ಥರ ಶಾಸ್ತ್ರಗಳು ಇರ್ತವೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಪ್ರತಿಯೊಬ್ಬರು ಹೋಗಿ ಶಾಸ್ತ್ರ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ಇನ್ನು ನಿಮಗೂ ಕೂಡ ಖುಷಿ ಆಗುತ್ತೆ ಇದೆಲ್ಲ ಶಾಸ್ತ್ರಗಳು ಅಂತ ನಾನು ಕೂಡ ಎಂಜಾಯ್ ಮಾಡ್ತಾಯಿದ್ದೀನಿ ಅಂತಲೇ ಹೇಳ್ಬೋದು ಇವತ್ತಿನ ಡೇನ. ಪ್ರತಿಯೊಬ್ಬರು ಹೋಗಿ ಶಾಸ್ತ್ರ ಮಾಡ್ತಾಯಿದ್ದಾರೆ ನೋಡಿ ಫ್ರೆಂಡ್ಸ್. ಪ್ರತಿಯೊಬ್ಬರು ನಮ್ಮ ಫ್ಯಾಮಿಲಿಲಿ ಯಾರೆಲ್ಲ ಇದ್ದೀವಿ ಅಲ್ಲ, ಅವರೆಲ್ಲರೂ ಒಟ್ಟಿಗೆ ಹೋಗಿ ಶಾಸ್ತ್ರಗಳನ್ನ ಮಾಡ್ತಾಯಿದ್ದಾರೆ. ಸೊ ಖುಷಿ ಆಗ್ತಾಯಿದೆ ಅಂತಲೇ ಹೇಳ್ಬೋದು. ಫ್ಯಾಮಿಲಿ ಒಟ್ಟಿಗೆ ಸೇರಿ ಒಂದು ಫಂಕ್ಷನ್ನ ಅಟೆಂಡ್ ಮಾಡೋದು ಅಂತಂದರೆ ಅದು ತುಂಬ ಖುಷಿಕರ ವಿಷಯ ಅಂತಲೇ ಹೇಳ್ಬೋದು. ಅದನ್ನು ನೋಡೋದಕ್ಕೆ ಕಣ್ಣು ಸಾಲದು. ಹಾಗೆ ನಾವು ಎಷ್ಟು ಕಾಲ ಖುಷಿ ಖುಷಿಯಾಗಿರ್ತೀವೋ ಅಷ್ಟು ಕಾಲ ಮೆಮೊರೀಸ್ನ ಸೇವ್ ಮಾಡಬೇಕು ಅಂತ ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಏನು ತಿಳಿಸಿ. ಇನ್ನು ಊಟ ಮಾಡೋ ಸಮಯ ಬಂದೇ ಬಿಡ್ತು. ನಾವೆಲ್ಲರೂ ಒಟ್ಟಿಗೆ ಊಟಕ್ಕೆ ಕೂತ್ಕೊಂಡಿದ್ದೀವಿ. ಫ್ಯಾಮಿಲಿ ಫುಲ್ಲು ನೋಡಿದ್ರೆ ಖುಷಿ ಆಗ್ತಾಯಿದೆ. ಒಂದೇ ಕಡೆ ಕೂತಿದ್ದೀವಿ, ಸೊ ಖುಷಿ ಆಗ್ತಾಯಿದೆ ಅಂತಲೇ ಹೇಳ್ಬೋದು.
ಫ್ರೆಂಡ್ಸ್, ನಾವಿಬ್ರು ಅಮ್ಮ ಮಗಳು. ಯಾರಮ್ಮ ಯಾರ ಮಗಳು ಹೇಳಿ ನೀವು.
ಇನ್ನು ಏನು ಅಂತಂದರೆ, ಫ್ಯಾಮಿಲಿ ಒಟ್ಟಿಗಿದ್ದಾಗ ಫ್ಯಾಮಿಲಿಲಿ ಫೋಟೋ ತೊಗೊಂಡ್ರೆ ಒಂದು ಮೆಮೊರೇಬಲ್ ಆಗಿ ಇರುತ್ತೆ ಅಂತಲೇ ಹೇಳ್ಬೋದು. ನಾನಂತೂ ಯಾವುದೇ ಒಂದು ಫಂಕ್ಷನಲ್ಲೂ ಫ್ಯಾಮಿಲಿ ಪ್ರತಿಯೊಬ್ಬರು ಫೋಟೋನ ತೆಗೆದಿರ್ತೀನಿ. ನಿಯರ್ಲಿ ಏನೇ ಒಂದು ಫಂಕ್ಷನ್ ಆದರೂ ಕೂಡ ಎಲ್ಲ ಫೋಟೋಸು ನನ್ನ ಹತ್ರ ಮೆಮೊರೀಸ್ ಇದೆ ಅಂತಲೇ ಹೇಳ್ಬೋದು. ತುಂಬ ವರ್ಷದ ಹಿಂದೆಯಿಂದ ಕೂಡ ಇದೆ. ಸೊ ಅದೊಂದು ಖುಷಿ ಅಂತಲೇ ಹೇಳ್ಬೋದು. ನಾವು ಯಾವ ಟೈಮಲ್ಲಿ ಯಾವಾಗ ಯಾವ ರೀತಿಯಲ್ಲಿದ್ವು, ಯಾವ ರೀತಿ ಸೇರಿದ್ವು, ಯಾವ ಫಂಕ್ಷನ್ಗೆ ಸೇರಿದ್ವು ಅನ್ನೋದು ಕೂಡ ಗೊತ್ತಾಗತ್ತೆ. ಹಾಗಾಗಿ ನಾನು ಯೂಸಲಿ ಫಂಕ್ಷನಲ್ಲಿ ಫೋಟೋಸ ತೆಗಿಯೋದು, ಆಮೇಲೆ ಫ್ಯಾಮಿಲಿ ಒಟ್ಟಿಗೆ ಮಿಂಗಲ್ ಆಗೋದು, ಫ್ಯಾಮಿಲಿ ಒಟ್ಟಿಗೆ ಸ್ವಲ್ಪ ಹರಟೆ ಹೊಡೆಯೋದು ಎಲ್ಲದನ್ನು ಮಾಡ್ತೀನಿ ಅಂತಲೇ ಹೇಳ್ಬೋದು. ಏನಕ್ಕೆ ಅಂದರೆ ಯಾವ ಸಮಯದಲ್ಲಿ ನಾವು ಯಾವ ಫ್ಯಾಮಿಲಿಯಿಂದ ನಾವು ದೂರ ಹೊಟ್ಟೋಗ್ತೀವಿ, ದೇವರ ಕರೆ ಬರುತ್ತೆ ಅನ್ನೋದು ಗೊತ್ತಾಗಲ್ಲ. ಹಾಗಾಗಿ ಎಲ್ಲರೊಟ್ಟಿಗಿದ್ದಾಗ ಖುಷಿ ಖುಷಿಯಾಗಿ ನಗ್ನಗ್ತಾ ಇದ್ಕೊಂಡು ಫೋಟೋಸ್ ಆಗಲಿ ವೀಡಿಯೋಸ್ ಆಗಲಿ ಪ್ರತಿಯೊಂದು ಮಾಡೋದು, ಖುಷಿಯಿಂದ ಮಾತಾಡೋದು, ಎಂಜಾಯ್ ಮಾಡೋದು. ಫ್ಯಾಮಿಲಿ ಒಟ್ಟಿಗೆ ಕೂತ್ಕೊಂಡಾಗ ಪ್ರತಿಯೊಬ್ಬರು ಒಟ್ಟಿಗೂ ಫೋಟೋ ತಕ್ಕೊಂಡು ಅದು ಮೆಮೊರೀಸ್ನ ಸೇವ್ ಮಾಡ್ಕೊತೀನಿ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ನಾವು ಖುಷಿಯಾಗಿರೋ ಅಷ್ಟು ದಿನ ಮಾತ್ರ ನಮ್ಮೊಟ್ಟಿಗೆ ಬರುತ್ತೆ, ನಮ್ಮ ದುಃಖದ ದಿನಗಳು ಬರಲ್ಲ. ಅದರಿಂದಾಗಿ ಎಲ್ಲ ಸೇರಿದಾಗ ನಗ್ನಗ್ತಾ ಖುಷಿಯಾಗಿ ಮಾತಾಡೋದು. ನಮ್ಮ ಫ್ಯಾಮಿಲಿ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಎಲ್ಲ ಕೂತ್ಕೊಂಡಾಗ ಎಂಜಾಯ್ ಮಾಡೋದು, ಮಾತಾಡೋದು, ನಗೋದು, ಫೋಟೋ ತೆಗೆಸ್ಕೊಳ್ಳೋದು ಜಾಸ್ತಿನೇ ಅಂತ ಹೇಳ್ಬೋದು. ನಾನು ಎಲ್ಲಿರ್ತೀನಿ ಅಲ್ಲಿ ವೀಡಿಯೋಸು ಫೋಟೋಸ್ ಅಂತೂ ವಿತೌಟ್ ಮಿಸ್ ನಮ್ಮ ಫ್ಯಾಮಿಲಿದೆಲ್ಲ ಫೋಟೋಸ್ ಇರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಫೈನಲಿ ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡ್ಮೇಲೆ ಫ್ಯಾಮಿಲಿ ಫೋಟೋಸ್ನ ತೆಕ್ಕೊಳ್ತಾ ಇದ್ವಿ. ಫ್ಯಾಮಿಲಿ ಗ್ರೂಪು, ಹಂಗೆ ಹೆಣ್ಮಕ್ಳು, ಹಾಗೆ ನಮ್ಮ ದೊಡ್ಡಪ್ಪಂದಿರು, ಆ ದೊಡ್ಡಪ್ಪಂದಿರು ಎಲ್ಲ ಟ್ರೆಡಿಷ್ನಲ್ ಆಗಿ ರೆಡಿ ಆಗ್ತಾರೆ ಅದು. ಹಾಗೆ ನಮ್ಮ ದೊಡ್ಡಮ್ಮಂದಿರು ಅಷ್ಟು ಜನ ಯಾರೆಲ್ಲ ಇದ್ದಾರೆ ನಮ್ಮ ದೊಡ್ಡಮ್ಮಂದಿರು, ಅವರು ಎಲ್ಲರದ್ದು ಫೋಟೋ ಅವರಿಂದ ನಾವು ಮಕ್ಳುಗಳು ನಿಂತ್ಕೊಂಡು ತೆಕ್ಕೊಳ್ಳೋ ಅಂಥದ್ದು ಎಲ್ಲ ಮಾಡ್ತಾ ಇರ್ತೀವಿ ಅಂತಲೇ ಹೇಳ್ಬೋದು. ಸ್ವಲ್ಪ ತರಲೆ ಚೇಷ್ಟೆಯೊಂದಿಗೆ ಫ್ಯಾಮಿಲಿ ಫೋಟೋಸ್ನ ತೆಗಿತೀವಿ. ಹಾಗೆ ಜೊತೆಗೆ ಫಂಕ್ಷನ್ ಮುಗಿಯೋದು ಅಂದರೆ ಫಾರ್ the first ಹೇಳ್ಬೇಕಂತಂದರೆ ಫಂಕ್ಷನ್ ಮುಗಿಯೋದೇ ಆ್ಯಕ್ಚುಲಿ ಫ್ಯಾಮಿಲಿ ಫೋಟೋ ಒಂದಿಗೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ನಮ್ಮ ಫ್ಯಾಮಿಲಿಯಲ್ಲಿ ಸ್ವಲ್ಪ ಜನ ಬಂದಿರೋದು, ಎಲ್ಲ ಸೇರಿಕೊಂಡ್ರೆ ಸ್ಟೇಜ್ ಸಾಲದೇ ಇಲ್ಲ, ಅಷ್ಟು ಜನ ಇದ್ದೀವಿ ನಮ್ಮ ಫ್ಯಾಮಿಲಿಯಲ್ಲಿ. ಸೊ ನೋಡೋದಕ್ಕೆ ಒಂದು ಖುಷಿಯಾಗುತ್ತೆ ಅಂತಲೇ ಹೇಳ್ಬೋದು. ಇಂಥ ಫ್ಯಾಮಿಲಿ ಮತ್ತೆ ಸಿಗುತ್ತೆ ಸಿಗಲ್ಲ ಅಂತ ಗೊತ್ತಿಲ್ಲ, ಬಟ್ ಇವಾಗಂತೂ ಹುಟ್ಟಿದ್ದೀವಿ ನಾವು, ಅದೇ ಒಂದು ಹೆಮ್ಮೆ ವಿಷಯ, ಖುಷಿ ವಿಷಯ ಅಂತ ಕೂಡ ಹೇಳ್ತೀನಿ ನಾನು. ಇನ್ನೇನೆಲ್ಲ ಹೋಗಿದ್ದು ಫಂಕ್ಷನ್ ಕೂಡ ಮುಗೀತು, ಕಳಿಸ್ಕೊಡ್ತಾ ಇದ್ದಾರೆ ಸೊಸೆನ ನಮ್ಮ ಅಮ್ಮ ಅವರು, ನಮ್ಮತ್ತೆ ನಮ್ಮ ಮಾವ ಎಲ್ಲ ಬಂದು. ಸೊ ನಾವು ಎಲ್ಲ ಹೊರಗಡೆ ಬಂದು ಬಾಯ್ ಅಂತ ಹೇಳ್ತಾಯಿದ್ವಿ, ಚೆನ್ನಾಗಿ ಕ್ಷೇಮವಾಗಿ ಹೋಗಿ ಬಾ ಅಂತ ಹೇಳ್ತಿದ್ವಿ. ಅದಾದಮೇಲೆ ಸ್ವಲ್ಪ ಶಾಪಿಂಗ್ ಇತ್ತು, ಶಾಪಿಂಗ್ಗೆ ಬಂದು ನಮ್ಮ ಅತ್ತಿಗೆಗೆ ಒಂದು ಸೀರೆ ತೊಗೊಳ್ಬೇಕಿತ್ತು ಅಂತ ಅಂದ್ಬಿಟ್ಟು ಸ್ಯಾರಿ ಅಂಗಡಿಗೆ ಹೋದ್ವು. ಹಾಗೆ ಒಂದು ಸ್ಯಾರಿ ಅದ್ರ ಜೊತೆಗೆ ನನಗೂ ಒಂದು ಸ್ಯಾರಿ ತೊಗೊಂಡೆ, ಇಷ್ಟ ಆಯಿತು ಅಂತ ಅಂದ್ಬಿಟ್ಟು. ಇನ್ನು ಮನೆಗೆ ಬಂದ್ವಿ, ಪಾಪು ಎಲ್ಲ ಹೊರಟಿದ್ದಾರೆ ಅಂತಲೇ ಹೇಳ್ಬೋದು. ನನ್ನ ತಂಗಿ ಪಾಪು ಎಲ್ಲ ಹೊರಟಿದ್ದಾರೆ, ಫಂಕ್ಷನ್ಗೆ ಅಂತ ಬಂದಿದ್ದರು ಬೆಳಗ್ಗೆ, ಮತ್ತು ಸಂಜೆ ಬಂದು ಫಂಕ್ಷನ್ ಮುಗಿಸ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳ್ಬೋದು. ಬರಬೇಕಾದ್ರೆ ತುಂಬ ಖುಷಿ ಇರುತ್ತೆ, ಬಟ್ ಹೋಗ್ಬೇಕಾದ್ರೆ ತುಂಬ ಬೇಜಾರಾಗುತ್ತೆ ಅಂತಲೇ ಹೇಳ್ಬೋದು.
ಚೋಟಿ ಚೋಟಿ, ನನ್ನನ್ನು ಕರ್ಕೊಂಡು.
ನಾನು ಚೋಟಿ, ನಾನು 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 ಬರ್ತೀನಿ. ನನ್ನನ್ನು ಬಿಟ್ಟೋಯ್ತಾನೆ ಚೋಟಿ. ಚೋಟಿ ನೋಡಕ್ಕೆ ಒಂದು ಖುಷಿ ಆಯ್ತೈತೆ. ಒಳ್ಳೆ ಪೆಂಗ್ವಿನ್ ಬಂದಂಗೆ ಬರ್ತೈತೆ ನೋಡಲ್ಲಿ. ಚೋಟಿ ಇಲ್ಲಿ ಬಾ ಬಾ, ಇವಾಗ ಬಾ ಬಾ ಬಾ, ಪೆಂಗ್ವಿನ್ ಥರ ಬಾ, ಪೆಂಗ್ವಿನ್ ಥರ ಬಾ ಬಾ ಅವರು.
ಹೋಗೋಣ ಬಾ, ನಾನು ಬರ್ತಿದ್ದೀನಿ. ಅಲ್ಲ, ಅವ್ರ ಮನೆ ಹತ್ರ ಮಾಡಿಸ್ತೀನಿ.
ಫ್ರೆಂಡ್ಸ್, ಬೆಳಗಿನಿಂದ ವಿಡಿಯೋ, ಇವತ್ತಿನ ವಿಡಿಯೋ ಇದಾಗಿತ್ತು. ನಿಂತ್ಕೊಳ್ಳೋ ನಿಂತ್ಕೊಳ್ಳೋ ನಿಂತ್ಕೊಳ್ಳೋ, ವಿಡಿಯೋ ಮುಗಿಸೋಣ. ನಿಮ್ಗೆಲ್ಲರಿಗೂ ಇಷ್ಟ ಆದ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಇದ್ದೀನಿ. ನೋಡಿ ಇಲ್ಲಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ವಾಚ್ ಮಾಡಿ ಎಂದಿನಂತೆ Rohini Workshop ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.